ನಿಮ್ಮ ಕುಲದೈವಗಳನ್ನು ನಾನು ಒಂದೊಂದೇ ದೇವರ ಹೆಸರು ನನಗೆ ಹೇಳಿ ಹೇಳಿ.
ಹ್ಞೂ.
ಮೊದಲನೇದಾಗಿ ಒಂದು ಕುಲದೈವ ಅದು ಹೇಳಿ.
ಕುಲದೈವ ಪಿರಿಯಾಪಟ್ಟಣದಮ್ಮ.
ಹ್ಞೂ ಬಾರಮ್ಮ ಪಟ್ಟಕ್ಕೆ. ಎರಡು ನಾಲ್ಕು. ಹ್ಞೂ ಎರಡನೇದು ಹೇಳಿ.
ಭೈರವೇಶ್ವರ.
ಭೈರವೇಶ್ವರ ಆದಿಚುಂಚನಗಿರಿನಾ?
ಹಾಂ,
ಬರೆಯ. ಇನ್ನು ಎರಡನೇದು. ಇನ್ನು ಇನ್ನು ಇವೆರಡೇ ಏನು ದೇವರ?
ನಾವು ಅಷ್ಟೇ ಗೊತ್ತಿರೋದು. ಹಾಂ, ಒಂದು ದೇವರು ಎರಡು ದೇವರು.
ಇನ್ಯಾವ್ದಾರ ಮರಬಿದ್ದಂಥ ದೇವ್ರುಗಳು ಯಾವಾದರೂ ಇದಾವೇನವ?
ಏನೋ ಗೊತ್ತಿಲ್ಲ, ಮೂರು ಇದ್ದರೆ ಇದಾವೆ ಅಂತ
ಇದೆ ಅಂತ ಬರ್ತಿದೆ,
ಯಾವುದಂತ ನಮಗೆ ಗೊತ್ತಿಲ್ಲ. ತುಂಬ ದೇವ್ರು ಸುತ್ತಿದ್ದೀವಲ್ಲ, ಎಲ್ಲ ಕಡೆ ಗೊತ್ತಾಗಿಲ್ಲ ನಮಗೆ.
ಗೊತ್ತಿಲ್ಲ ಅಂತಿದ್ದಾರೆ. ಇದರಲ್ಲೇನೋ ತಪ್ಪು ಬರಲ್ವಾ? ತಪ್ಪು ಬರಲ್ಲ ಅಂದ್ರೆ ಬರಲ್ಲ ಅನ್ನೋ, ಬರ್ತದೆ ಅಂದ್ರೆ ಬರ್ತದೇನವ. ಅದು ತಪ್ಪು. ಇವಾಗ ಅವುಗಳನ್ನು ತಗೊಳ್ಬೇಕು ಅಂತ ಬರ್ತಿದೆ, ಅವು ಯಾವುವು ಅಂತನೂ ತಗೊಳ್ಬೇಕು.
ಹಾಂ ಹಾಂ, ಅವು ಯಾವ?
ಸರಿ, ಈಗ ನಿಮ್ಮ ಮನೆ ವಿಚಾರವನ್ನು ನೋಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಕುಲದೈವವನ್ನು ನೆನಪಿಸ್ಕೊಂಡು ಈಗ ನಾವು ಎರಡು ದೇವರುಗಳು ಕರೆದಿದ್ದ ಒಂದೇ ಭಾಗದಲ್ಲಿ ಬಂದಿರತಕ್ಕಂಥದ್ದು ಕುಲದೈವಗಳು.
ಹ್ಞೂ
ಅರ್ಥ ಆಯ್ತಾ? ಈಗ ನಾವೇನು ಮಾಡಬೇಕು, ಈಗ ನಿಮ್ಮ ಮನೆ ದೇವರು ಕುಲದೇವ್ರನ್ನ ಜ್ಞಾಪಿಸ್ಕೊಂಡು ಈಗ ಇರ್ತಕ್ಕಂಥದ್ದು ನಿಮ್ಮ ಮನೆಯನ್ನು ಪೂರ್ವಾಭಿಮುಖವಾಗಿದೆಯಾ, ಯಾವ ರೀತಿ ಇದೆ ಬಾಗಿಲು?
ಹ್ಞೂ. ಇದೇ ಥರ ಈ ಥರ ಇದೆ.
ಉತ್ತರ ಬಾಗಿಲು, ನಂದಿ ಬಾಗಿಲು ಅಂತ ಹೋಗ್ತೀವಿ.
ಒಂದು.
ಸರಿ ನೋಡಮ್ಮ, ಮನೆ ಒಳಗಡೆ ಏನು ಸಮಸ್ಯೆ ಇದೆ ಅಂತ ತಿಳಿಸ್ಕೊಡಮ್ಮ. ಮನೆ ಒಳಗಡೆ ಮಾತುಕತೆ ಸರಿಯಾಗಿ ನಡೀತಿಲ್ಲ,
ಹಾಂ
ಅರ್ಥ ಆಯ್ತಾ?
ಹಾಂ.
ಅದಾದಮೇಲೆ ಇನ್ನೇನು ನೋಡುವ, ಐದನೇ ಮನೆ, ಅಲ್ಲಿ ದೈವಸ್ಥಾನ ಚೆನ್ನಾಗಿದೆ.
ಆ ಮನೆಯಲ್ಲಿ.
ದೈ ಆ ಮನೇಲಿ ದೈವಸ್ಥಾನ ಚೆನ್ನಾಗಿದೆ.
ಹ್ಞೂ
ಆದರೆ ಆದರೂ ಭೀ ಅವ್ರ ಮನೆಗೆ ಕಷ್ಟ ಬರ್ತೇಕಂತ ಬರ್ತಿರ್ತಕ್ಕಂಥದ್ದು ಏನಕಮ್ಮ? ಮನೇಲಿ ಏನಾದ್ರು ನೆಗೆಟಿವ್ ಇದೆಯೇನಮ್ಮ? ಮನೆಯಲ್ಲಿ ನೆಗೆಟಿವ್ ಇದೆ ಅಂತ ಕ್ಲಿಯರಾಗಿ ಹೇಳ್ತಾ ಇದೆ ದೇವರು.
ಹ್ಞೂ ಹ್ಞೂ.
ಅರ್ಥ ಆಯ್ತಾ? ಆಗ್ನೇಯ ಮೂಲೆಯಲ್ಲಿ ಏನಾದರೂ ಸಮಸ್ಯೆ ಇದೆಯೇನಮ್ಮ? ಆಗ್ನೇಯ ಮೂಲೆಯಲ್ಲಿ ಇಲ್ಲ. ಅಗ್ನಿ ಮೂಲೆಯಲ್ಲಿ ಇದೆಯೇನಮ್ಮ? ಎಸ್, ಅಗ್ನಿ ಮೂಲೆಯಲ್ಲಿ ಸಮಸ್ಯೆ ಇದೆ ಅಂತ ಕೊಡ್ತಿದೆ, ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಕುಬೇರನ ಮೂಲೆಯಲ್ಲಿ ಏನಾದ್ರು ಸಮಸ್ಯೆ ಇದೆಯೇನಮ್ಮ? ಇಲ್ಲ. ಅದೇ ಒಂಥರ ಅದು ಯಾಕೋ ಸರೌಂಡಿಂಗ್ ಚೆನ್ನಾಗಿ ಇಕ್ಕಿಲ್ಲ ಅಂತ ಕಾಣುತ್ತೆ ನೀವು ಕುಬೇರನ ಮೂಲೆ.
ಅಂದರೆ ಒಂದು ಕೋಣೆ ಇಟ್ಕೊಂಡ್ಬಿಟ್ಟಿದ್ವಿ, ಆ ಕೋಣೆ ಮಲ್ಕತ್ತೀವಿ.
ಹಾಂ,
ಸುತ್ತ ಒಂದು ಮಂಚ ಇಟ್ಟಿದ್ದೀವಿ, ಏನೇನೋ ಸಾಮಾನು ಇಟ್ಕೊಂಡಿದ್ದೀವಿ. ಇನ್ನು ಹಾಲು ಹಾಲಲ್ಲಿ ಇರೋದು.
ಇನ್ನಲ್ಲಿ ಇನ್ನು ವಾಯುವ್ಯ ಮೂಲೆಗೆ ಹೋಗಿ ನೋಡಮ್ಮ.
ವಾಯುವ್ಯ ಮೂಲೆಯಲ್ಲಿ ಸಮಸ್ಯೆ, ಅಗ್ನಿ ಮೂಲೆ ವಾಯುವ್ಯ ಮೂಲೆ ಒಳಗಡೆ ಸಮಸ್ಯೆ ಇದೆ ಈ ದಿಕ್ಕಲ್ಲಿ.
ಅಂದರೆ ಈ ದಿಕ್ಕು, ಈ ದಿಕ್ಕು, ಈ ದಿಕ್ಕು.
ಸೊ ಹೀಗಾಗಿ ಇವೆರಡೂ ದಿಕ್ಕು ನಿಮಗೆ ಅಲ್ಲಿ ಸಮಸ್ಯೆ ಕೊಡ್ತಿರೋದ್ರಿಂದ, ಜಲ ಮತ್ತು ಅಗ್ನಿ ಈಕ್ವಲ್ಮೆಂಟಲ್ಲಿ ಬರೋದ್ರಿಂದ ಇಲ್ಲಿ ಒಬ್ರಿಗೊಬ್ರಿಗೆ ಮನಸ್ಥಿತಿ ಚೆನ್ನಾಗಿರಲ್ಲ. ಆರು ತಿಂಗಳು ಚೆನ್ನಾಗಿದ್ರೆ ಆರು ತಿಂಗಳು ಚೆನ್ನಾಗಿರಲ್ಲ. ಯಾವುದೇ ಅಮಾವಾಸ್ಯೆ ಹುಣ್ಣಿಮೆ ಸಮಯಗಳಲ್ಲಿ ನಿಮಗೆ ಸಮಸ್ಯೆಗಳು ಕಾಡುವಂಥದ್ದು. ಇದು ಬರ್ತಕ್ಕಂಥದ್ದು ನಿಮ್ಮ ಮನೆಯ ನೆಗೆಟಿವ್ ಇಂದನೇ ಹೊರತು ನಿಮ್ಮಿಂದ ಅಲ್ಲ. ಅರ್ಥ ಆಯ್ತಾ? ಇದಾದ ಮೇಲೆ ನಾವು ಬ್ರಹ್ಮಸ್ಥಾನದಲ್ಲಿ ಸಮಸ್ಯೆ ಇದೆಯಾ ಅಂತ ನೋಡಬೇಕು. ಸೊ ಬ್ರಹ್ಮಸ್ಥಾನದಲ್ಲಿ ಏನೋ ಸಮಸ್ಯೆ ಇದೆಯೇನಮ್ಮ? ಸೊ ಬ್ರಹ್ಮಸ್ಥಾನದಲ್ಲಿ ಸಮಸ್ಯೆ ಖಂಡಿತ ಇದೆ. ಅರ್ಥ ಆಯ್ತಾ?
ಬ್ರಹ್ಮಸ್ಥಾನ ಅಂದರೆ?
ಅಂತ ಅಂದರೆ ನೀವು ಒಳಗಡೆ ಹಾಲು ಅಂತ ಹೇಳ್ತೀವಲ್ಲ ಅಲ್ಲಿ ಅಂತ ಅಂದರೆ ಇಲ್ಲಿ ಏನಾಗಿರುತ್ತೆ, ನಿಮ್ಮದು ಬಿಸಿಲು ಒಳಗಡೆಗೆ ಎಂಟ್ರಿ ಆಗ್ತಿರಲ್ಲ, ಒಂದು ಕಿಟಕಿ ಉಳಿಕೊಂಡಿರಲ್ಲ.
ಹಾಂ, ಹ್ಞೂ. ಇಲ್ಲ, ಹೌದು ನಿಜ, ಬಿಸಿಲೇ ಇಲ್ಲ ಬಿಡಿ ಅದಕ್ಕೆ ಮನೆಗೆ.
ಅದು ಈ ಥರ ಇರೋದ್ರಿಂದ ಏನಾಗುತ್ತೆ ಅಂದರೆ ಒಳಗಡೆಗೆ ಎನರ್ಜಿನೇ ಬರ್ದಲೆ ನೀವು ಹೆಂಗೆ ಅಲ್ಲಿ ಇರೋಕ್ಕಾಗತ್ತೆ ಅಲ್ವಾ?
ಗಾಳಿ ಬೆಳಕಿಲ್ಲ ಜಾಸ್ತಿ ಅದಕ್ಕೆ, ಹಿಂದೆ ಭಾಗ ಇರೋದು.
ಗಾಳಿ ಬೆಳಕು ಹೌದು, ಅದಕ್ಕೋಸ್ಕರನೇ ಇಲ್ಲಿ ನಿಮಗೆ ಮನೆಯೇ ಸಮಸ್ಯೆ ಆಗಿದೆ. ಸೊ ಮನೆ ಒಂದಿನ ಸಮಸ್ಯೆ ಅಥವಾ ಜನಗಳಿಂದ ಸಮಸ್ಯೆನ ಅದನ್ನು ಚೆಕ್ ಮಾಡಬೇಕಲ್ವಾ? ಸೊ ಈಗ ಪ್ರಥಮವಾಗಿ ನಾವು ನಿಮ್ಮ ಅಣ್ಣ ತಮ್ಮತನದಲ್ಲೇ ನೋಡೋಣ. ಇವರ ಜೊತೆಲಿ ಹುಟ್ಟತಕ್ಕಂಥರ ಸಮಸ್ಯೆ ಇದೆಯೇನವ ಅಣ್ಣ ತಮ್ಮದಿರು? ಸೊ ಹೇಳ್ತೀನಿ, ನಿಮ್ಮ ಅಣ್ಣ ತಮ್ಮದಿರಲ್ಲಿ ನೀವು ಚೆನ್ನಾಗಿದ್ದೀರ
ಹೌದು, ಹಂಡ್ರೆಡ್ ಪರ್ಸೆಂಟ್ ಸದ್ಯಕ್ಕೆ.
ಅಲ್ವಾ?
ಹಾಂ,
ಸದ್ಯಕ್ಕೆ ನೀವು ಚೆನ್ನಾಗಿದ್ದೀರಾ ಬಿಡಿ. ಇನ್ನು ಸಂಬಂಧದಲ್ಲಿ ನೋಡೋಣ.
ಅಕ್ಕಪಕ್ಕ ಮನೆ.
ಅಕ್ಕಪಕ್ಕದ ಮನೆಯಿಂದನೇ ಸಮಸ್ಯೆನವಾ? ಖಂಡಿತ ಸಮಸ್ಯೆ.
ಹ್ಞೂ, ಇದೇ ಅವಾಗಿಂದ ಸ್ವಲ್ಪ ಸೈಜೇ ಡೌಟ್ ನನಗೆ.
ಅದಾದಮೇಲೆ ಬಂಧು ಮಿತ್ರರಿಂದ ಸಮಸ್ಯೆ ಇದೆಯೇನಮ್ಮ?
ಪಕ್ಕದ
ಬಂಧು ಮಿತ್ರರಿಂದ ಇಲ್ಲ. ಇಲ್ಲಿ ನಿಮಗೆ ಸಮಸ್ಯೆ ಅಂತ ಅಲ್ಲಿ ಕೊಡ್ತಿರ್ತಕ್ಕಂಥದ್ದು ಒಂದು ನೀವು ವಾಸ ಮಾಡ್ತಕ್ಕಂಥ ಮನೆ, ಇನ್ನೊಂದು ನಿಮ್ಮ ಸುತ್ತಮುತ್ತಲಿನ ಅಕ್ಕಪಕ್ಕದ ಮನೆಯವರಿಂದ ಸಮಸ್ಯೆ ಅಂತ ಕೊಡ್ತಿದೆ.
ಎಡಭಾಗದ ನನ್ನ ಮನೆ ಇದೆಯಲ್ಲ, ಅದು ಎಲ್ಲ ಎಡಭಾಗ ಬಲಭಾಗದ.